ಉಳಿದ ಪಶು ಪಕ್ಷಿ ವೃಕ್ಷಾದಿಗಳಿಗೆ ಯಾವಕ್ಕೂ ಶ್ರೇಷ್ಠ ಅನ್ಲಿಲ್ಲ.
ಅನ್ಲಿಲ್ಲ.
ಹೌದು, ಮಾನವನಿಗೆ ಶ್ರೇಷ್ಠ ಅಂದಾರ.
ಅಂದ.
ಹಾ.
ಹೌದಲ್ಲ?
ಹೌದು.
ಅನ್ಬೇಕಾದ ಕಾರಣ.
ಏನು ಕಾರಣದ?
ಈ ಮಾನವನಿಗೆ ಮೂರು ಅವಸ್ಥಾ.
ಅವು ಯಾವ್ಯಾವು?
ಜಾಗ್ರ, ಸ್ವಪ್ನ, ಸುಸುಪ್ತಿ.
ಜಾಗ್ರ, ಸ್ವಪ್ನ, ಸುಸುಪ್ತಿ.
ಮೂರು ಅವಸ್ಥಾ ಈ ಮಾನವನಿಗೆ ಎಲ್ಲಿ ಬರ್ತದೆ?
ಹೌದು.
ಇನ್ನುಳಿದ ಪಶು ಪಕ್ಷಾದಿಗಳಲ್ಲಿ ಬರುದಿಲ್ಲ.
ಬರುದಿಲ್ಲ.
ಅವಕ್ಕೆ ಶ್ರೇಷ್ಠ ಅಂದಿಲ್ಲ.
ಅವಕ್ಕೆ ಶ್ರೇಷ್ಠ ಅಂದಿಲ್ಲ.
ಅದಕ್ಕೆ ಮಾನವನಿಗೆ ಬಹಳ ಶ್ರೇಷ್ಠ ಅಂದಾರ.
ಹೌದಲ್ಲಪ್ಪ.
ಮಾನವ ಜನ್ಮ ದೊಡ್ಡದು.
ಮಾನವ ಜನ್ಮ ದೊಡ್ಡದು.
ಬಹಳ ದೊಡ್ಡದ.
ಬಹಳ ದೊಡ್ಡದಲ್ರಿ.
ಹಾನಿ ಮಾಡೋದು ಬೇಡ.
ಹುಚ್ಚಪ್ಪಗಳಿರ, ಬಂದದಕ್ಕೆ ಸ್ವಾರ್ಥಕ್ಕೆ ಮಾಡ್ಕೊಂಡು ಹೋರಿಂದ.
ನಾನಕಿ ಹೆಜ್ಜೆ ಒಂದು ಮುಂದೆ ನೋಡ್ರಕ್ಕೆ.
ಅಭ್ಯಾಸ ಎಲ್ಲಾಗೈತಿ?
ಎಲ್ಲಿ?
ಓ, ಕಾಶಿ ಒಳಗ ಅಭ್ಯಾಸ ಆಗ್ಯದ.
ಕಾಶಿ ಪಂಡಿತರು.
ಹೌದು.
ಏನ್ ಅಡ್ಡಿಲ್ಲ. ಇಲ್ಲ, ಮುಂದೆ ತಗೊಂಡು ಕಾಶಿ.
ಹೌದ್ರಿ.
ಈ ಕಾಶಿ ಅಲ್ಲೇ ಇಲ್ಲ.
ಅಲ್ಲೇ ಇಲ್ಲ.
ಹಾ?
ಹೌದಲ್ರಿ.
ಹೌದಲ್ಲ?
ಹೌದು.
ಶ್ರೇಷ್ಠವಾಗಲ್ಪಟ್ಟಂತ ಮಾನವ ಜನ್ಮ.
ಹೌದು.
ಹಾನಿ ಮಾಡಲು ಬೇಡ.
ಹುಚ್ಚಪ್ಪ ಗಳಿರ.
ಸ್ವಾರ್ಥಕ ಮಾಡ್ಕೋರಿ ಹುಟ್ಟಿ ಬಂದ ಮ್ಯಾಲ.
ಹೌದು.
ಅಂತ ಏನ್ ಸ್ವಾರ್ಥಕ ಮಾಡ್ಕೋಬೇಕು?
ಎರಡರೊಳಗೆ ಒಂದು ಮಾಡೋದು.
ಎರಡರಾಗ ಒಂದು ಮಾಡೋದು.
ಒಂದು ಮಾಡೋದು.
ಇಲ್ಲಿ ನಿಂದಾಟ ನೀ ಇವ್ರು ಯಾರು ಇಲ್ಲಿ ಬ್ಯಾಡ ಮುಂದೆ ತಗೊಳ್ಳೋರು.
ಏ, ಅದಾತ್ರಿ. ಹುಟ್ಟಿ ಬಂದ ಮೇಲೆ ಸ್ವಾರ್ಥಕ್ಕೆ ಏನ್ ಮಾಡ್ಕೋಬೇಕಂದ್ರೆ, ಹಿಂದೆ ಹಿರಿಯರ ಆಸ್ತಿ ಗಳಿಸಿದ್ರಂದ್ರ ಕುಡ್ತಿಂದ ಮಜಾ ಮಾಡಿ ಅಳಗಾಲ ಚಿಕ್ಕ ಬಿಡುದಿದ್ದು ಒಂದೇತು. ಏಟ್ ಹಿಂದ್ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಏನು ಬಿಡಂಗಿಲ್ಲ, ಹಾಗೆ ಮಾಡಿ ಹೋಗ್ಬಿಡುದು.
ಅಳಗಾಲ ಕಪ್ಪಿಗಿದೆ.
ನೀನು ಈ ಹಿಂದ್ ಇದ್ರ.
ಇದ್ರ.
ಇರ್ಲಿಲ್ಲ ಅಂದ್ರೆ ಏನ್ ಮಾಡೋದು? ದುಡ್ಡು ದುಡ್ದು ಗಳಿಸೋದು.
ಇರ್ಲಿಕ್ಕಂದ್ರೆ ದುಡ್ದು ದುಡ್ದು ಗಳಿಸೋದು.
ಒಟ್ಟು ದುಡುದ ದುಡುದ.
ಏನ್ ದುಡಿಬೇಕು, ಹೆಂಗ್ ದುಡಿಬೇಕು, ಏನೇನ್ ಗಳಿಸ್ಬೇಕು ಸ್ವಲ್ಪ ಹೇಳ್ತೇನೆ.
ಅನ್ನು ಬೇಕು ಅದಕ್ಕೂ ದುಡಿಯಾಕ.
ದುಡಿಯಾಕ ಬರ್ಬೇಕು.
ಅನು ಬೇಕು.
ಅಣು ಇರ್ಬೇಕು ನಿನಗ.
ಏ, ಅನು ಸಿಕ್ಕ ರಗಡ ಗಳಿಸಿಟ್ಟೆ ಬಿಟ್ಟನ್ರಿ.
ಏನ್ ಮಾಡಿ ಹೇಳು.
ನಾನು ಹುಟ್ಟಿ ಬಂದಾಗಿಂದ ಏನ್ ನನಗೆ ತಿಳುವಳಿಕೆ ಬಂತು, ದುಡಿಯಂಗ ಆದ್ನಿ.
ಗೊತ್ತು.
10 ಎಕರೆ ಹೊಲ ನನ್ನಿಂದ ತಯಾರು.
ಹೊಲ ನಿನ್ನಿಂದ ತಯಾರಾಗ್ತಾನ?
ಏ, ಯಾರಿಗಾಗಿಲ್ಲ, ನನಗೆ ನಾನ ಮಾಡೀನಿ ಅದನ್ನ.
ಹೊಲ ಮಾಡಿದಿ?
ಹೊಲ ಮಾಡಿಲ್ಲ.
ಹೊಲ ತಯಾರು ಮಾಡಿದವ್ರನ್ನ ಯಾರು ನಾನು ನೋಡ್ತಿಲ್ಲ, ಮತ್ತೆ ನೀ ಮಾಡಿದ ನನಗೆ ಭಾಳ ಚಲೋ.
ಹೌದಿಲ್ಲ? ಆ ಹೊಲದೊಳಗ ಇನ್ನು ಊರಾಗ ಒಂದ್ ದೊಡ್ಡ ಮನಿ.
ಬೋರ್ ನೀರು ಹಾಕಿ ಹೊಲ.
ಬೋರ್ನು ಐತಿ, ಬನ್ನಿ ಗಿಡ ಐತಿ, ಅವೆಲ್ಲ ಬಿಡು ನೀವತ್ತ. ಯಾಕ ಮಹಾತ್ಮರು ಕೂತಾರ, ಯಾಕ ಪಾರಿಜಾತ ಪ್ರಿಯಗಳು, ಪಾರಿಜಾತ ಕಲಾವಿದರು, ಎಲ್ಲಾ ಸಾಕಷ್ಟು ಕಲಾವಿದರು ಅದಾರ.
ಕಲಾವಿದರು. ಇಲ್ಲಿ ಏನು ಮಾಡಬೇಕು?
ಇವ್ರ ಮುಂದೆ ನಾವೇನು ಅದನ್ನ ಗಳಿಸಿನಿ, ಇದನ್ನ ಗಳಿಸಿನಿ, ಇದನ್ನೇನು ಹೇಳ್ಕೊತ ಕುಂದ್ರುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಸುಮ್ಮ ಸಂಕ್ಷಿಪ್ತವಾಗಿ ಎರಡು ಮಾತು ಹೇಳುದು.
ಹಾ, ಮುಂದೆ ಹೋಗುದು.
ಒಂದು ವಿಷಯ ತಗೋದು. ಇಷ್ಟೇ ತಗದ ಊರಾಗ ದೊಡ್ಡದೊಂದು ಮನೆ ನನ್ನಿಂದ ತಯಾರು.
ಮನಿ ಒಂದು ಮಾಡೀನಿ.
ಮಾಡೀನಿ.
ಇರ್ಲಿ ಮಾತು.
ಆ ಮನೆಯೊಳಗೆ ನಾಲ್ಕು ಎತ್ತ.
ಎದರು?
ಉಡು.
ಗಾಡಿ ಯಾವ ಮಾಡ್ಯಾರ ಆಮೇಲೆ ಮಾಡಿ.
ಉಡು ಉಡು. ನಾಲ್ಕು ಎತ್ತ.
ಎತ್ತ ಮಾಡೀನಿ.
ನಾಲ್ಕು ಆಕಳ.
ಆಕಳ ಮಾಡಿ.
ಹಾ, ಐದು ಎಮ್ಮೆ, ಆರು ಕ್ವಾಣ.
ಇದು ಬಿಡಿಸ್ತಾತಲ್ಲ ಗಂಟಲೆ.
ಇವೆಲ್ಲ ಹಂಗ ತೆಗದೀವು.
ಇನ್ನೊಂದು ಹೆಚ್ಚಾತ.
ಇವೆಲ್ಲ ಹೆಚ್ಚರು.